ಮಾತಾಡಿ.
ಅಲ್ಲ, ಎಲ್ಲರೂ ಕನ್ನಡ ಉಲ್ಲ ಪಣ್ಣಂಗ ನಮ್ಮದು.
ಕನ್ನಡ.
ಕನ್ನಡ.
ಕನ್ನಡ, ಕನ್ನಡ.
ವಿಷಯ ಬಾ ಮರ್ ನೀ ಬಾ ಯಾಕರ್ ಕೂಡ.
ಇನ್ನೊಂದು ಏನು ಗೊತ್ತಾ? ಸ್ಥಳೀಯ ಭಾಷೆ ನಮ್ಮ ಮನೆಕ ನಮ್ಮ ಸಂಬಂಧಿಕರಿಗೆ ಬೇಕು.
ಹೌದು, ಗೊತ್ತು.
ನಾವು ಪಬ್ಲಿಕಲ್ಲಿ ಬಂದು ಮಾತಾಡಿದಾಗ ನಾವು ಕನ್ನಡಿಗರು ಅಂತ ಹೆಮ್ಮೆಯಿಂದ ಹೇಳ್ಕೊಬೇಕು. ಯಾರೇ ಇರ್ಬೋದು, ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಅನ್ನ ತಿಂದು ಕರ್ನಾಟಕದ ನೀರು ಕುಡಿತಕ್ಕಂಥ, ಕನ್ನಡ ಗಾಳಿ ಹಿಡ್ಕೊಳ್ತಕ್ಕಂಥ ಜನತೆ ಕನ್ನಡಕ್ಕೆ ಏನಾದರೂ ಎಳ್ಳಷ್ಟು, ಎಳ್ಳಲ್ಲ, ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಈ ಮೈಕ್ರೋಸ್ಕೋಪಲ್ಲಿ ಏನಂತೀರ ಅದು, ಅಮೀಬಾ ಅಷ್ಟು ಕೂಡ ಮೋಸ ಮಾಡಕ್ಕೆ ಹೋದ ಕರ್ನಾಟಕಕ್ಕೆ ಯಾವನೂ ಉಳಿಯಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕಕ್ಕೆ ಕನ್ನಡ ಅನ್ನೋದಕ್ಕೆ, ಅದಕ್ಕೆ ಕನ್ನಡ ಭಾಷೆ ಅನ್ನೋದಕ್ಕಿಂತ ಮುಂಚೆ ಕರ್ನಾಟಕದ ಕೊಡುಗೆಗಳು ಇಡೀ ವಿಶ್ವಕ್ಕೇನೆ ಹೇಳಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅದಕ್ಕೆ ನಾಲ್ಕು ಜನಕ್ಕೆ ಮಾದರಿ ಆಗಿರೋರು. ಹೌದು, ನಮ್ಮ ಸ್ಥಳೀಯ ಭಾಷೆ ಅವರು ಮಾತಾಡಬೇಕು ಅಂತ ಅಂದ್ಕೊಂಡ್ರು. ಬಟ್ ಸ್ಥಳೀಯ ಭಾಷೆ ನಮ್ಮ 1000 ಜನದಲ್ಲಿ ಒಂದು 100 ಜನಕ್ಕೆ ಗೊತ್ತಿರ್ಬೋದು, ಇಲ್ಲ ಒಂದು 50 ಜನಕ್ಕೆ ಗೊತ್ತಿರ್ಬೋದು. ಇನ್ನು ಮಿಗ್ಲಾದವ್ರಿಗೆ ನಾವೇನು ಹೇಳಬೇಕು? ನಾವೇನು ಸಂದೇಶ ಕೊಟ್ರಿ? ನಾಲ್ಕು ಜನದ ಮುಂದೆ ಹೇಳಬೇಕಾದ್ರೆ 10 ಜನಕ್ಕೆ ತಿಳಿಬೇಕಾಗಿರೋ ಭಾಷೆನೇ ಮಾತಾಡಬೇಕು. ಅದರಲ್ಲೂ ನಮ್ಮ ಕರ್ನಾಟಕದವರು ಅಂತ ನಾವು ಹೇಳ್ಕೊಂಡು ಹೆಮ್ಮೆ ಪಡ್ಬೇಕು ನಾವು. ಜೈ ಹಳ್ಳಿಕಾರ್, ಜೈ ಕರ್ನಾಟಕ ಮಾತೆ. ಹಾಂ, ಸಾಕಪ್ಪ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.